ನಮಸ್ಕಾರ ಪ್ರೇಕ್ಷಕರೇ, ನಿಮಗೆಲ್ರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವು ಮೂಲತಃ ಬೆಂಗಳೂರವರು. ಕೆಲಸದ ಮೇರೆಗೆ ಇಲ್ಲಿ ಅಮೇರಿಕಾಗೆ ಹೋಗುವಂಥ ಚಾನ್ಸ್ ಸಿಕ್ಕಿದೆ. ಹಾಗಾಗಿ ನಾವು ನಮ್ಮ ಕುಟುಂಬ ಸಮೇತರಾಗಿ ಅಮೇರಿಕಾಗೆ ಹೋಗ್ತಾಯಿದ್ದೀವಿ. ಇಲ್ಲಿ ಮೂರು ಜನ ಮಕ್ಕಳನ್ನ ನಾವು ಕರ್ಕೊಂಡು ಹೋಗ್ತಾಯಿದ್ದೀವಿ. ಸೊ ಅದಕ್ಕೆ ಒಂದು ಯೂಟ್ಯೂಬ್ ವಿಡಿಯೋ ಮಾಡಿ ಹಾಕೋಣ ಅಂತ ಅನ್ನಿಸ್ತು. ನೋಡಿ, ಇವರೇ ನಮ್ಮ ಮಕ್ಕಳು. ಇವ್ರನ್ನ ಕರ್ಕೊಂಡು ಮೂರು ಏರ್ಪೋರ್ಟು, ಮೂರು ಫ್ಲೈಟ್ಸು ಹೇಗಿರುತ್ತೆ ಜರ್ನಿ ಅಂತ ತುಂಬಾ ನಮಗೂ ಟೆನ್ಷನ್ ಇದೆ. ಇವ್ರನ್ನೆಲ್ಲ ಹೇಗೆ ನೋಡ್ಕೊಳ್ಳೋದು, ಸುಮ್ಮನೆ ಇರ್ತಾರೆ ಫ್ಲೈಟಲ್ಲಿ, ಗಲಾಟೆ ಮಾಡ್ತಾರಾ, ಏನು ಕತೆ ಅಂತ ಎಲ್ಲ ಒಂದೊಂದಾಗಿ ಹೇಳ್ತೀನಿ, ಬನ್ನಿ. ನಮ್ಮದು ಚೆಕ್ ಇನ್ ಬ್ಯಾಗೇಜಸ್ ಎಂಟಿದ್ವು ಮತ್ತು ಕ್ಯಾರಿಯನ್ ಲಗೇಜ್ ಒಂದು ನಾಲ್ಕು ಬ್ಯಾಗ್ ಇತ್ತು. ಸೊ ಹಾಗಾಗಿ ನಾವು ಪೋರ್ಟರ್ ಸರ್ವಿಸ್ ಯೂಸ್ ಮಾಡ್ಕೊಂಡ್ವಿ ಬೆಂಗಳೂರು ಏರ್ಪೋರ್ಟಲ್ಲಿ, ಇಂಟರ್ನ್ಯಾಷನಲ್ ಏರ್ಪೋರ್ಟಲ್ಲಿ. ಭಾಳ ಅದು ನಮ್ಗೆ ಹೆಲ್ಪ್ ಆಯಿತು. ಅದಾದಮೇಲೆ ಸೆಕ್ಯೂರಿಟಿ ಚೆಕ್ಕಿನ್ ಇತ್ತು. ಸೆಕ್ಯೂರಿಟಿ ಚೆಕ್ಕಿನಲ್ಲಿ ನಮ್ಮದು ನಂಬರ್ ಆಫ್ ಬ್ಯಾಗ್ಸ್ ಜಾಸ್ತಿ ಇರೋದು ಮತ್ತು ಮಕ್ಕಳದ್ದು ಟಾಯ್ಸು, ಫುಡ್ ಐಟಮ್ಸ್ ಎಲ್ಲ ಇರೋದ್ರಿಂದ ಸ್ವಲ್ಪ ಜಾಸ್ತಿನೇ <laughs> ಚೆಕ್ ಮಾಡಿದ್ರು. ಎರಡು ಮೂರು ಸಲ ನಮಗೆ ಸುತ್ತಾಡಿಸ್ಬಿಟ್ರು. ಅದರಲ್ಲಿ ಬ್ಯಾಗಲ್ಲಿ ಏನು ಟಾಯ್ಸ್ ಇದೆ, ಅದ್ರಲ್ಲಿ ಏನಾದ್ರು ಗನ್ ಥರ ಟಾಯ್ ಇದೆಯಾ, ಕಾರ್ ಥರ ಇದೆಯಾ, ಇನ್ನೊಂದು ಇದೆಯಾ ಅಂತ. ಬಟ್ ಆ ಥರದ್ದೆಲ್ಲ ಏನು ಇರಲಿಲ್ಲ ನಮ್ಮ ಹತ್ರ. ಆದ್ರೂ ತುಂಬ ಸಲ ಚೆಕ್ ಮಾಡಿ ಸುತ್ತಾಡಿಸ್ಬಿಟ್ರು. ಅಷ್ಟರಲ್ಲಿ ಮಕ್ಳುಗಳು ಬೇರೆ ಒಂದು ಕಡೆ ನಿಲ್ತಾ ಇರಲಿಲ್ಲ. ಅವರು ಭಾರಿ ಹಠ ಗಲಾಟೆ. ಸ್ವಲ್ಪ ಚಾಕ್ಲೇಟ್ಸ್ ಎಲ್ಲ ಕೊಟ್ಟು ಸಮಾಧಾನ ಮಾಡಿ ಅವ್ರನ್ನ ಹಿಡ್ದಿದ್ದಾಯಿತು. ಅದಾದಮೇಲೆ ನಮಗೆ ಸೆಕ್ಯೂರಿಟಿ ಚೆಕಿಂಗ್ ಮುಗಿದು ಸ್ವಲ್ಪ ದೂರದಲ್ಲಿ ಒಂದು ರೈಡ್ ಸಿಕ್ತು. ಈ ರೈಡಿಂದ ಬಹಳ ಹೆಲ್ಪ್ ಆಯ್ತು ನಮಗೆ. ಇವರು ಅಲ್ಲಿಂದ ನಮ್ಮನ್ನು ನಮ್ಮ ಫ್ಲೈಟ್ ಬೋರ್ಡಿಂಗ್ ಗೇಟ್ವರೆಗೂ ಆ ರೈಡಲ್ಲಿ ಕರ್ಕೊಂಡೋಗಿ ಡ್ರಾಪ್ ಮಾಡಿದ್ರು. ಸಖತ್ತು ಹೆಲ್ಪ್ ಆಯ್ತು ನಮ್ಗೆ ಇದರಿಂದ. ಅಷ್ಟು ದೂರ ನಾವು ನಡಿಯ ನಡಿಬೇಕಂತಿದ್ರೆ ಈ ಮಕ್ಕಳನ್ನ ಇಟ್ಕೊಂಡು ತುಂಬಾ ಕಷ್ಟ ಆಗ್ತಾಯಿತ್ತು. ಅವರು ನಡೀತಾ ಇರಲಿಲ್ಲ. ನಾವು ಅವ್ರನ್ನ ಎತ್ಕೊಂಡು ಮತ್ತು ನಮ್ಮ ಕ್ಯಾರಿಯರ್ ಬ್ಯಾಗೇಜಸ್ನೆಲ್ಲ ತಳ್ಕೊಂಡು ಹೋಗ್ಬೇಕಂತ ಹೇಳ್ಕೊಂಡು ಹೋಗ್ಬೇಕಂದ್ರೆ ಭಾರಿ ಕಷ್ಟ ಆಗ್ತಾಯಿತ್ತು. ಸೊ ಈ ರೈಡಿಂದ ತುಂಬ ಹೆಲ್ಪ್ ಆಯ್ತು. ಇದು ಫ್ರೀ ಆಫ್ ಕಾಸ್ಟ್ ಮಕ್ಕಳಿಗೆ ಇರೋರಿಗೆ ಮತ್ತು ವಯಸ್ಸಾಗಿರೋರಿಗೆ ಏರ್ಪೋರ್ಟ್ ಕಡೆಯಿಂದ ಇದು ಫೆಸಿಲಿಟಿ ಇದೆಯಂತ ನಮಗಂತೂ ತುಂಬಾ ಹೆಲ್ಪ್ ಆಯಿತು. ನೋಡಿ, ಇವರಿಬ್ಬರು ಅವಳಿ ಜವಳಿ, ಒಂದು ನಿಮಿಷ ಸುಮ್ಮನೆ ಕೂರ್ತಿರ್ಲಿಲ್ಲ. ಟ್ರಾವೆಲ್ ಪೂರ್ತಿ ಬರೀ ಆಟ ಓಟ ಇದೇ ಆಗೋಯ್ತು. ಇವ್ರನ್ನ ಹಿಡಿಯೋದೇ ಬರೀ ಕಷ್ಟ ಆಗ್ತಾಯಿತ್ತು ನಮಗೆ. ನಮ್ಮದು ಫ್ಲೈಟ್ ಬೇರೆ ತುಂಬ ಡಿಲೇ ಆಗೋಯ್ತು. ಜಪಾನ್ ಏರ್ಲೈನ್ಸು ನಾವು ಹತ್ತಿದ್ದು time almost half an hour ಇಲ್ಲ ಮುಕ್ಕಾಲು ಅವರ್ ಡಿಲೇ ಆಗೋಯ್ತು ನಮಗೆ. ಅಲ್ಲಿ ತನಕ ಅವ್ರನ್ನ ಸಂಭಾಳಿಸೋ ಅಷ್ಟರಲ್ಲಿ ಸಾಕಾಗೋಯ್ತು. ಆದರೆ ಮಕ್ಕಳಿರೋದ್ರಿಂದ ನಮಗೆ ಪ್ರಿಯಾರಿಟಿ ಬೋರ್ಡಿಂಗ್ ಎಲ್ಲ ಕೊಟ್ಟರು ಜಪಾನ್ ಏರ್ಲೈನ್ಸು. ಅದೊಂದು ಸ್ವಲ್ಪ ಖುಷಿ ಆಯಿತು ನಮಗೆ, ಸ್ವಲ್ಪ ಆರಾಮ್ ಸಹ ಆಯಿತು. ಜಪಾನ್ ಏರ್ಲೈನ್ಸ್ ಅವರು ನಮಗೆ ಇಂಡಿಯನ್ ಮೀಲ್ಸ್ ಕೊಟ್ಟಿದ್ದರು. ಜೀರಾ ರೈಸ್ ಮತ್ತು ರಾಜ್ಮಾ ಕರಿ ಚೆನ್ನಾಗಿತ್ತು. ಮಕ್ಕಳಿಗೆ ಫ್ರೂಟ್ಸು, ಹಣ್ಣುಗಳು ಮತ್ತು ತರಕಾರಿಗಳು, ಅದ್ರ ಜೊತೆಗೆ ಕಾಳುಗಳು ಸಲಾಡ್ ಥರ ಕೊಟ್ಟಿರ್ತಾರೆ. ತಿನ್ಬೋದು ಮಕ್ಕಳು, ಆದರೆ ಅಷ್ಟು ಅಷ್ಟಾಗಿ ಪೂರ್ತಿಯಾಗಿ ತಿನ್ನಲ್ಲ ಅದನ್ನು. ಹಾಗಾಗಿ ನಾವು ಮನೆಯಿಂದಲೂ ಸ್ವಲ್ಪ ತೊಗೊಂಡೋಗಿದ್ವಿ ಹಣ್ಣುಗಳು ಮತ್ತು.
ಈ ಅದು ಪ್ಯಾನ್ ಕೇಕ್ ಅಂತ ಹೇಳ್ತಾರೆ, ಅದನ್ನು ಚಿಕ್ಕಮ್ಮ ಮಾಡಿಕೊಟ್ಟಿದ್ರು. ಅದು ತುಂಬಾ ಇಷ್ಟ ಆಯಿತು ಮಕ್ಕಳಿಗೆ. ಸೊ ಅದನ್ನು ತಿಂದು ಸಮಾಧಾನ ಮಾಡಿಕೊಂಡ್ರು. ಅದ್ರ ಜೊತೆಗೆ ನನ್ನ ಮಕ್ಕಳಿಗೆ ಜ್ವರ ಬೇರೆ ಬಂದುಬಿಟ್ಟಿತ್ತು. ಜ್ವರ ನೆಗಡಿ ಎಲ್ಲ ನಮ್ಮ ದುರದೃಷ್ಟ, ಅದು ನಾವು ಹೊರಡೋ ದಿವಸನೇ ಬಂದುಬಿಟ್ಟಿತ್ತು. ಹಾಗಾಗಿ ಅದಕ್ಕೆ ಒಂದಿಷ್ಟು ಸಿರಪ್ಸ್ ಎಲ್ಲ ತೊಗೊಂಡಿದ್ವಿ. ಅದನ್ನು ಹಾಕಿ ಹೇಗೋ ಸಮಾಧಾನ ಆಯಿತು. ಅದನ್ನು ತೊಗೊಂಡಿರಲಿಲ್ಲ ಅಂದರೆ ಭಾರಿ ಕಷ್ಟ ಆಗ್ತಾಯಿತ್ತು ನಮಗೆ. ಮತ್ತು ಜಪಾನ್ ಏರ್ಲೈನ್ಸ್ ಅವ್ರ ಹಾಸ್ಪಿಟಲಿಟಿ ಮಾತ್ರ ತುಂಬಾ ಚೆನ್ನಾಗಿತ್ತು. ಮಕ್ಕಳಿರೋದ್ರಿಂದ ಬಹಳ ನಮ್ಗೆ ಸಹಾಯ ಮಾಡಿದ್ರು ಅವರು. ಪ್ಲೇನ್ ಹತ್ತಕ್ಕಾಗಲಿ, ಇಳಿಯೋಕ್ಕಾಗಲಿ, ಊಟದ ವಿಚಾರದಲ್ಲಿ, ಕ್ಲೀನಿಂಗ್ ಏನೇ ಇರಲಿ ಎಲ್ಲದರಲ್ಲೂ ತುಂಬಾ ಚೆನ್ನಾಗಿ ನೋಡಿಕೊಂಡ್ರು ನಮ್ಮನ್ನ. ನಮ್ಗೆ ಬಹಳ ಇಷ್ಟ ಆಯಿತು ಅವರ ಸರ್ವೀಸು. ಇದಾದಮೇಲೆ ನಾವು ಲಾಸ್ ಏಂಜಲೀಸಲ್ಲಿ ನಮ್ಮದು ಲೇ ಓವರ್ ಇತ್ತು. ಅಲ್ಲಿ ಅಮೇರಿಕನ್ ಏರ್ಲೈನ್ಸ್ ಚೇಂಜ್ ಓವರ್ ಬೇರೆ ಫ್ಲೈಟ್ ಹತ್ತಿ ಅಲ್ಲಿಂದ ಮತ್ತೆ ನಾನಿರೋ ಜಾಗ ಫಿನಿಕ್ಸಿಗೆ ಬರೋದಿತ್ತು. ಅಲ್ಲಿ ತುಂಬಾ ಕಷ್ಟ ಆಯಿತು ನಮಗೆ. ಯಾಕಂದರೆ ಇವರು ಆಗಲೇ ಫ್ರಸ್ಟ್ರೇಟ್ ಆಗಿಬಿಟ್ಟಿದ್ರು ಮಕ್ಕಳು. ಈ ಜರ್ನಿಯಲ್ಲಿ ಸುಸ್ತಾಗೋವರೆಗೆ ಜ್ವರ ಬೇರೆ ಇರೋದ್ರಿಂದ ಭಾರಿ ಗಲಾಟೆ ಮಾಡ್ತಾಯಿದ್ರು. ಆ ಅಮೇರಿಕನ್ ಏರ್ಲೈನ್ಸ್ ಅವರಂತೂ ಝೀರೋ ಹೆಲ್ಪ್ ನಮಗೆ, ಏನಂದರೆ ಏನೂ ಇಲ್ಲ. ಅವರು ಬಂದ್ರೆ ಒಳಗೆ ಹೋಗಿ ಇಳ್ಕೊಳ್ಳಿ, ಏನೋ ಮಾಡ್ಕೊಳ್ಳಿ ಅನ್ನೋ ಥರ ಇದ್ದರು. ಅದೊಂದು ಸ್ವಲ್ಪ ನಮಗೆ ಕಷ್ಟ ಆಯಿತು ಆ ಫೈನಲ್ ಫ್ಲೈಟಲ್ಲಿ. ಅದು ಬಿಟ್ಟರೆ ಇನ್ನೆಲ್ಲ ಸುಗಮವಾಗಿ ಇತ್ತು ಅಂತ ಏನು ತುಂಬ ಏನು ತೊಂದರೆ ಆಗಲಿಲ್ಲ. ಒಟ್ಟಿಂದ ಮನೆಗೆ ಬಂದ್ವಿ. ಮನೆಗೆ ಬಂದು ಎಲ್ಲ ಜೆಟ್ಲ್ಯಾಗೆಲ್ಲ ಮುಗಿಸ್ಕೊಂಡು ಒಂದು ವಾರ ಆದಮೇಲೆ ನೋಡಿ ಹೀಗಿದ್ದಾರೆ ಮಕ್ಕಳಿಲ್ಲಿ ಮನೇಲಿ. ಸ್ಕೂಲ್ ಸಿಗುತ್ತೆ ಬೆಳ್ಳುಳ್ಳಿ ಒಂಬೈನೂರ ಏಳು ಗ್ರಾಮ್, ನಾಲ್ಕು ಡಾಲರು ಐದು ಡಾಲರ್ ಇದಕ್ಕೆ. ಒಂದು ಸಲ ತಂದು ಬಿಡಿಸ್ಬಿಟ್ಟ ಅಂದರೆ ಒಂದು ವರ್ಷಕ್ಕಾಗೋ ಥರ ಅಲ್ವಾ ಕೃಷ?
ಹಾ,
ಬಿಡಿಸ್ತಾ ಇದೆಯಾ ಬೆಳ್ಳುಳ್ಳಿ ಚೆನ್ನಾಗಿ? ಶ್ರೀತಾ ಬಾಯಿಲಿ.
ನೋಡಿ, ನಾನು ತಗೊಂಡು ಬಿಡ್ತಾ ಇದೀನಪ್ಪ.
ಹೌದಾ?
ನೈಫ್ ಕುಡಿಯೋದು,
ಬೆಳ್ಳುಳ್ಳಿ ಬಿಡಿಸಿದ್ರೆ ಏನು ಸಿಗುತ್ತೆ ನಿಂಗೆ?
ಹಾ, ಐಸ್ ಕ್ರೀಮ್.
ಬೆಳ್ಳುಳ್ಳಿ ಐಸ್ ಕ್ರೀಮ್ ಸಿಗುತ್ತಾ? ಯಾವುದು?
ನೈಫ್ ಕುಡಿಯೋದು.
ಶ್ರೀತಾ ಇಲ್ಲಿ ಬಾಯಿಲಿ, Shrita ಬಾಯಿಲಿ.
Vanilla ice cream. ಅಪ್ಪ, vanilla ice cream.
ಹ್ಞೂ, Vanilla ice cream ಸಿಗುತ್ತಾ ನಿಂಗೆ? ಸಂಜೆ ಇಲ್ಲೇ ಮನೆ ಹತ್ರ ಇರೋ ಪಾರ್ಕಿಗೆ ಬಂದಿದ್ದೀವಿ. ನೋಡಿ ಮಕ್ಕಳು ಹೇಗೆ ಆಡ್ತಾ ಇದ್ದಾರೆ ಅಂತ. ಸೀಸರ್ ಚಾವೆಸ್ ಪಾರ್ಕಿಗೆ ಬಂದಿದ್ದೀವಿ. ನನ್ನ ಮಕ್ಕಳು ಸ್ನಾನ ಮಾಡಬೇಕು ಅಂತ ಇದ್ದಾರೆ ಇಲ್ಲಿ. ಶ್ರೀತಾ ಏನು ಮಾಡಬೇಕಪ್ಪ ನೀನು?
ಏನ್ ಮಾಡ್ಬೇಕಪ್ಪ ಅಲ್ಲಿ ಪಪ್ಪನ್ ಕೇಳು, ಏನು ಏನ್ ಮಾಡ್ಬೇಕು, ಏನ್ ಮಾಡ್ಬೇಕು ಇಲ್ಲಿ?
ಏನು ಮಾಡಬೇಕು ಶ್ರೀಶಾ? ಏನು ಮಾಡಬೇಕು? ಸ್ನಾನ ಮಾಡಬೇಕಾ ನೀವು? ಇಲ್ಲೆಲ್ಲ ಸ್ನಾನ ಮಾಡಂಗಿಲ್ಲ, ಓಡಿಸ್ಬಿಡ್ತಾರೆ ಆಮೇಲೆ.
ಬಾ ಇಲ್ಲಿ, ಇಲ್ಲಿ ಬಾ ಇಲ್ಲಿ ಶೀಶಾ, ಇಲ್ಲಿ ಬಾ ಶ್ರೀತಾ, ನೀನ್ ಬಾ.
ಕ್ರಿಶ ಬಾ ನೀನು ಈ ಕಡೆ ಬಾ.
ಬಾ ಇಲ್ಲಿ, ಕಾಲ್ ಚಾಚು ಹೋಗು. ಇಲ್ಲ ಆಗಲ್ಲ,
ಹೋಗಿ ಭಯ.
ಅದೇ ಒಂದ್ ಎರಡು ಸಲ ಹಂಗಾಯ್ತಲ್ಲ. ಹಾ ಬಾ, ಆ ಕಡೆಯಿಂದ ಬಾ.
ಮಕ್ಕಳು ಸನ್ಸೆಟ್ ನೋಡ್ತಾ ಇದ್ದಾರೆ ಪಾರ್ಕಲ್ಲಿ. ಸ್ವಲ್ಪ ಜಾರಬಂಡೆ ಆಡಿ ಮುಗಿಸಿದ್ರು. ಸೂರ್ಯಾಸ್ತ ಆಗ್ತಾ ಇದೆ, ನಮ್ಮ ಸೂರ್ಯ ಮುಳುಗ್ತಾ ಇದ್ದಾನೆ.
ಹ್ಮ್
ಏನು ತಿಂತಾ ಇದ್ದೀರಾ? ಏನು ತಿಂತಾ ಇದ್ದೀರಾ?
ದ್ರಾಕ್ಷಿ.
ದ್ರಾಕ್ಷಿ ತಿನ್ ದ್ರಾಕ್ಷಿ ತಿಂತಾ ಇದೆಯಾ?
ದ್ರಾಕ್ಷಿ.
ಸನ್ಸೆಟ್ ನೋಡಿಕೊಂಡು
ದ್ರಾಕ್ಷಿ ತಿನ್ಕೊಂಡು
ಆಮೇಲೆ ಹೊರಟಣ್ಣ ಮನೆಗೆ.
ಅಲ್ಲಿ ನೋಡು, ಬಂತು ನೋಡಲ್ಲಿ, ನೋಡೋದು ಹೆಂಗ್ ಈಜ್ಕೊಂಡು ಹೋಗ್ತಾ ಇದೆ ನೋಡು.
ಆ ಕಡೆ ಸೂರ್ಯ ಮುಳುಗ್ತಾ ಇದೆ.
ಬೀಳ್ತೀಯಾ ಶ್ರೀತಾ ನೀನು ಗ್ಯಾರಂಟಿ. ಕುತ್ಕೋ.
ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ಪ್ರೇಕ್ಷಕರೇ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ. ಮುಂದಿನ ವಿಡಿಯೋಲಿ ಸಿಗೋಣ. ನಮಸ್ಕಾರ.